ಮಂಡ್ಯ ಜಿಲ್ಲೆ ಒಳ್ಳೇದಾಗಬೇಕು ಅಂದರೆ ಜನತಾದಳ ಒದ್ದೋಡಿಸ್ಬೇಕಂತಲ್ಲ, ಜನತಾದಳ ಒದ್ದೋಡಿಸ್ಬೇಕಂತ. ಈ ಜಿಲ್ಲೆ ಇವರೊಬ್ಬರೇ ಗುತ್ತಿಗೆ ತಗೊಂಡಿರೋರು,
ಯಾರು ತೋರಿಸ್ತಾರೆ ತೋರಿಸ್ತಾರೆ.
ಸರ್, ಈಗ ನೀವೊಂದು ಸರ್ ಎಂ ಎಸ್ ಪಿ ದರದ್ದು ಹೇಳ್ತಾ ಇದ್ರಿ, ಯಾಕೆ ಅಂತಂದ್ರೆ ಪ್ರತಿ ಬಾರಿ ಕೂಡ ಖರೀದಿ ಕೇಂದ್ರಗಳು ಕಾಲಾನುಕಾಲಕ್ಕೆ.
ಮುಂದೆ ಮುಂದೆ ಒದ್ದಾಗುತ್ತೆ ನೋಡಿ. ಈ ಸರ್ಕಾರ ಬ್ರೋಕರ್ಸ್ಗಳಿಗಿರೋ ಸರ್ಕಾರ ಇದು. ರೈತನಿಗೆ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಸರ್ಕಾರ ಅಲ್ಲ. ರೈತನ ಹತ್ರ ಮಾಲಿ ಮಾಲ್ ಮಾಲಿದ್ದಾಗ ಒಂದು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಮೊದಲು ತಗೊಳ್ಳಲ್ಲ. ರೈತ ಸಂಕಷ್ಟಕ್ಕೊಳಗಾಗಿ ದುಡ್ಡಿಲ್ಲದೆ ಈ ಬ್ರೋಕರ್ಗಳಿಗೆ ಮಾರ್ತಾರಲ್ಲ, ಆಮೇಲೆ ಖರೀದಿ ಕೇಂದ್ರ ಮಾಡ್ತಾರೆ. ಅಷ್ಟರೊಳಗೆಲ್ಲ ಮುಗಿದೋಗಿರ್ತದೆ ರೈತರ ಕತೆ. ಅದರಿಂದ ಈ ಬ ಬ್ರೋಕರ್ ಸರ್ಕಾರಕ್ಕೆ ನಾನು ಚರ್ಚೆ ಮಾಡೋಕ್ಕಾಯ್ತದ? ಎಷ್ಟು ಸಲ ಅಡ್ವೈಸ್ ಮಾಡೋದು? ನಾನು ಮಂತ್ರಿ ಇದ್ದೆ, ಮುಖ್ಯಮಂತ್ರಿ ಇದ್ದೆ. ಭತ್ತದ ಬೆಲೆ ಕಡಿಮೆ ಆದಾಗ ಖರೀದಿ ಕೇಂದ್ರ ಯಾವಾಗ ಪ್ರಾರಂಭ ಮಾಡಿದೆ ನಾನು? ರೈತರೆಲ್ಲ ಮಾರಾಟ ಮಾಡ್ಕೊಂಡ್ಮೇಲೆ ಮಾಡೋದನ್ನ?
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನರ ಸರ್ಕಾರ ಬರ್ತದೆ ಅಂತ ಹೇಳಿದ್ರಿ.
ಜನತೆ, ಕರ್ನಾಟಕ ರಾಜ್ಯದ ಜನತೆಯ ಸರ್ಕಾರ ಬರುತ್ತೆ.
ಏನ್ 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 ಸರ್ ಅದು ಮಾರ್ಮಿಕ ಉತ್ತರ ಒಂದು ವಿಚಾರ?
ಜನ ಅವ್ರ ಸರ್ಕಾರ ಅವರು ಆಯ್ಕೆ ಮಾಡ್ತಾರೆ. ನಾನು ಹೇಳ್ತಿರೋದು ಅವ್ರ ಸರ್ಕಾರ ಆಯ್ಕೆ ಮಾಡ್ತಾರೆ.
ಆ, ನಿಮ್ಮ ನೇತೃತ್ವದ ಸರ್ಕಾರ ಬರುತ್ತೆ ಅಂತ ಏನು ಅಂತ ಹೇಳಿ ಸರ್.
ಆ ಜನತೆಯ ನೇತೃತ್ವದ ಸರ್ಕಾರ ಇದು. ಜನರ ಅಭಿಲಾಷೆ ಮೇರೆಗೆ ಜನತೆಯ ಆಸೆಗಳೇನಿದೆ, ಜನತೆಯ ಸಂಕಷ್ಟಗಳಿಗೆ ಪರಿಹಾರ ಕೊಡ್ತಕ್ಕಂಥ ಜನತೆಯ ಸರ್ಕಾರ ಇಪ್ಪತ್ತೆಂಟಕ್ಕೆ ಕರ್ನಾಟಕದ ಕನ್ನಡಿಗರು ಅಧಿಕಾರಕ್ಕೆ ತರ್ತಾರೆ ಅಂತಕ್ಕಂಥ ವಿಶ್ವಾಸ.
ಸರ್ ದೇವೇಗೌಡರು ಸರ್ ದೇವೇಗೌಡರು ಹೇಳ್ತಾರೆ ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಇರೋದಿಲ್ಲ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅಂತ.
ಅವರು ವೈಯಕ್ತಿಕವಾಗಿ ಹೇಳಿದ್ದಾರೆ.
ಆದ್ರೆ ಅಲ್ಲ, ಕಾರ್ಯಕರ್ತರದ್ದು ಏನ್ ಪ್ರಶ್ನೆ?
ಈಗ ಹಿಂದೆ ಮಹಾರಾಷ್ಟ್ರದಲ್ಲಿ ಈಗ ಮೊನ್ನೆ ಚುನಾವಣೆ ಆಯಿತು. ಉಪಮುಖ್ಯಮಂತ್ರಿಗಳು ಅಲ್ಲಿರ್ತಕ್ಕಂಥವ್ರು ಅವರವರದೇ ಆದ ರೀತಿಯಲ್ಲಿ ಚುನಾವಣೆ, ಸ್ಥಳೀಯ ಚುನಾವಣೆ ನಡೆಸಿರೋದು ನೋಡಿದ್ವಿ. ಅಂಥ ಒಂದು ವಾತಾವರಣ ಇವತ್ತೇನು ಸ್ಥಳೀಯವಾಗಿ ನೋಡ್ತಾ ಇದ್ದೀವಿ ಬೇರೆ ರಾಜ್ಯದಲ್ಲೂ, ಅದರ ಹಿನ್ನೆಲೆಯಲ್ಲಿ ಹೇಳ್ಕೊಂಡಿರ್ಬೋದು. ಆದರೆ ನಾವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಮುಖಾಂತರವೇ ಇಂಥ ಒಂದು ಕೆಟ್ಟ ಭ್ರಷ್ಟ ಸರ್ಕಾರ ಕಿತ್ತಾಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಜನತೆಯ ನಿರೀಕ್ಷೆಯ ಅಪೇಕ್ಷೆ ಏನಿದೆ ಆ ಹಿನ್ನೆಲೆಯಲ್ಲಿ ಏನು ತೀರ್ಮಾನ ಮಾಡಬೇಕು ಮಾಡ್ತಾರೆ.
ಅದೇ ಕಾರ್ಯಕರ್ತರ ಸಹ ಗೊಂದಲ ಇದೆ ಸರ್, ಕಾರ್ಯಕರ್ತರನ್ನ ಕಚ್ಚಡ ಕೊಟ್ಟು ನಾಯಕರುಗಳ ಚುನಾವಣೆ ಹೆಂಗ್ ಮಾಡೋದು ಅಂತ
ಅಲ್ಲ, ಒಟ್ಟಿಗೆ ಹೋಗ್ತೀರಾ ಸರ್? ಕಾರ್ಯಕರ್ತರಲ್ಲಿ ಈಗ ನ್ಯಾಚುರಲ್ ಅದು. ಕಾರ್ಯಕರ್ತರಲ್ಲಿ ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಂಪಿಟೇಷನ್ ಇದೆ, ಎಲ್ಲ ಪಕ್ಷದಲ್ಲೂ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಅವರವ್ರ ವೈಯಕ್ತಿಕವಾದಂಥ ಒಂದು ಸ್ಥಾನಮಾನಗಳಿಗೋಸ್ಕರ ಚರ್ಚೆ ಆಗ್ತದೆ. ಅಂತಿಮವಾಗಿ ಕೂತು ಈಗಾಗಲೇ ಉಸ್ತುವಾರಿಗಳು ನೇಮಕ ಮಾಡಿದ್ದಾರೆ ಬಿ ಜೆ ಪಿ, ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಸರ್. ಸಂಘಟನೆ ವಿಚಾರದಲ್ಲಿ ಸರ್ ಜೆಡಿಎಸ್ ಸ್ವಲ್ಪ ಸ್ಲೋ ಆಗಿದೆ ಅಂತ ಅನ್ಸುತ್ತೆ. ಜನರೊಂದಿಗೆ ಜನತಾದಳ ಆದ್ಮೇಲೆ ಯಾವ ಕಾರ್ಯಕ್ರಮಗಳು?
ಏನು ಹಾಗೆ ಹಾಗೇನಿಲ್ಲ.